ನೆರಳು ಬೀಳೋದ್ರಿಂದ ಇದಕ್ಕೆ ಸ್ವಲ್ಪ ಏನ ಹಸ್ರ ನಾವು ಛತ್ತಿ ಬಿಸಿಲು ಭಾಳ ಜಾಸ್ತಿ ಆದಾಗ ಕೊಡೆ ಹಿಡ್ದಂಗೆ ರೀ.
ಹ್ಞೂ
ಏ ನಾ ಮಾಡಿದ್ದು ಇನ್ನೂ ಚಲೋ ಆದದ್ದು ಇನ್ನೊಬ್ಬ ಕೇಳ್ಬೇಕು, ಸುಮಾರು ಅಂತ ಹೇಳ್ಬಾರ್ದು ದಯವಿಟ್ಟು. ಕಾರಣ ಏನ, ಇದ್ರೊಳಗೆ ಸ್ಟಡಿ ಹೆಂಗೆ ಮಾಡೋದಂದ್ರೆ, ಇದ್ರಾಗ ನಾವು ಕೋಶ ಹೆಂಗದಪ್ಪ ಅಂದ್ರೆ ಓದ್ದಾಗ ತಿಳ್ಕೊಳಕ್ಕೆ ಸಾಧ್ಯತೆ, ಜಗತ್ತು ಹೆಂಗದಪ್ಪ ಸುತ್ತಿದಾಗ ಗೊತ್ತಾಕತಿ. agriculture ಅಂತಕ್ಕಂಥ ಒಕ್ಕಲ್ತನ ಅಂತಂದ್ರೆ ನಾವು ಎಷ್ಟು ಮಾಡ್ರು ಕಮ್ಮಿ ಐತಿ, ಎಷ್ಟು ಶಾಣೆ ಆದ್ರೂ ನನ್ನ ಮೂರು ಕ್ಯಾವು ಅಲ್ಲ. ಕಾರಣ ಏನ, ಪ್ರತಿ ದಿವಸ ಚೇಂಜ್ ಆಕತಿ. ನಿಂದು ನೋಡಿ ನಾವು ಕಲಿತೈತಿ, ನಮ್ಮ ನೋಡಿ ನೀವು ಕಲಿತೈತಿ.
ಸರ್, ಇದೊಂದು ನಾನು ಅದ್ಭುತ ನೋಡ್ತಿದ್ದೀನಿ ನಿಮ್ಮ ತೋಟದಲ್ಲಿ.
ಹಾಂ ಸರ್.
ಈ ಅದ್ಭುತದ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡಿ ಸರ್ ನಮ್ಮ ವ್ಯೂವರ್ಸ್ಗಳಿಗೆ.
ಸರ್ ಅದ್ಭುತ ಅಂತಂದಿಲ್ಲ ಅಲ್ಲ, ಕೆಲವೊಂದು ಈಗ ನೋಡ್ರಿ, ಈಗ ಒಂದು ಹದಿನೈದು ದಿವ್ಸಗಳಿಗಂತೂ ತರ್ಟಿ ನೈನ್ ಫಾರ್ಟಿ ಬಂತು ಟೆಂಪ್ರೇಚರ್.
ಹೌದು ಸರ್.
ಅಡ್ ಬಂತು ನಾವು ಪ್ಲಾಂಟೇಶನ್ ನಾವು ಲಾವಡಿ ಮಾಡಿರ್ತಿರ್ಲ, ಅವು ಏನು ಸೈಡ್ ಟಿಲ್ಲರ್ಸು ಬರೋದಿಲ್ಲ, ಒಂದೇ ಕಡ್ ನಿಂತು ಬಿಡುತ್ತೆ, ಫ್ಲವರಿಂಗ್ ಬರೋದಿಲ್ಲ, ಗ್ಯಾಪ್ ಜಾಸ್ತಿ ಆಕತಿ, ಡಿಸೀಸ್ ಜಾಸ್ತಿ ಆಕತಿ. ಏನು ಮಾಡಿದ್ದು ಸರ್ ನೋಡ್ಬೇಕಂತೇಳಿ ಇದೊಂದು ಮೆಕ್ಕೆಜೋಳ ಹಾಕಿದೆ ಫಸ್ಟ್ ಒಂದು ತಿಂಗಳು ಅಡ್ವಾನ್ಸ್
ಫಸ್ಟ್ ಇದು ಮೆಕ್ಕೆಜೋಳ ಸರ್ ಇದು. ಹ್ಞೂ
ಮೆಕ್ಕೆಜೋಳ. ಅದಕ್ಕೇನು ಪಾಪ ಏನು ಮಾಡಿಲ್ಲ, ಬಸ್ ನೀರು ಅಷ್ಟೇ, ಸ್ವಲ್ಪ ಗೊಬ್ಬರ ಹಾಕಿನ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನ ಸಸಿ ಒಂದು ತಿಂಗಳ ನಂತರ ಇದನ್ನ ಲಾವಣಿ ಮಾಡಿದೆ.
ಇದು ಲವಣಿ ಸರ್ ಇದು. ಹ್ಞೂ
ಅದ್ರ ಸೀಡ್ ಇದ್ರಾಗ ಬರಾಕೈತು, ಇದ್ರ ಟೆಂಪ್ರೇಚರ್ ಅದು ಕಂಟ್ರೋಲ್ ಮಾಡುತ್ತೆ, ಸ್ವಲ್ಪ ಕೋಲ್ಡ್ ಆಕತ್ತಿಲ್ಲ.
ಹ್ಞೂ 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 ಹೌದೌದು. ಈಗ ಏನೋ ಅಕಸ್ಮಾತ್ ಈಗ ಬಿಸಿಲು ಬೀಳ್ತಾ ಇದೆ ಸರ್, ಈಗ ಈ ಬಿಸಿಲು ಇಲ್ಲಿ ಇದ್ರ ಮೇಲೆ ನೆರಳು ಬೀಳ್ತಾ ಇದೆ ಸರ್.
ಹಾಂ, ಈ ನೆಳ ಆಯ್ತು ನೋಡ್ರಿ, ಫಸ್ಟ್ ಕ್ಲಾಸ್ ಐತಿ, ಕಾಯಿ ಸೆಟ್ಟಿಂಗ್ ಆಗ್ತದೆ ಚೆನ್ನಾಗಿ.
ಹಾಂ, ಈಗ ಹೌದೌದು ಸರ್, ಕಾಯಿ ಆಲ್ರೆಡಿ ಸೆಟ್ಟಿಂಗ್ ಆಗ್ತಿದೆ ಸರ್ ಅಲ್ಲೇ.
ಹ್ಞೂ, ಈ ಸೆಟ್ಟಿಂಗ್ ಆಗ್ತದೆ.
ಹ್ಞೂ ಆಲ್ರೆಡಿ ಹೂವು ಐತೆ.
ಇದು ಇನ್ನೇ ಟ್ವೆಂಟಿ ಟ್ವೆಂಟಿ ಏಯ್ಟ್ ಡೇಸ್ ಒಲ್ಲಿ ರೀ, ಇಪ್ಪತ್ತೆಂಟು ದಿವಸ ಒಲ್ಲಿ ಬರ್ರಿ.
ಟ್ವೆಂಟಿ ಏಯ್ಟ್ ಡೇಸ್ ಸರ್ ಇದು. ಹಾಂ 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 ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ ಕಾಯಿ ಐತೆ ನೋಡಿ, ಸಣ್ಣ ಸೆಟ್ಟಿಂಗ್ ಸ್ಟಾರ್ಟ್ ಇಪ್ಪತ್ತೆಂಟು.
ಹ್ಞೂ ಈಗ ಸ್ಟಾರ್ಟ್ ಆಗಿದೆ ಸರ್ ಆಲ್ರೆಡಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದಕ್ಕೆ ಮೇನು ನೆರಳು ಬೇಕು ಸರ್ ಇದಕ್ಕೆ.
ಹಾಂ, ಟೆಂಪ್ರೇಚರ್ ನೆರಳಂದ್ರೆ ಟೆಂಪ್ರೇಚರ್ ಡೌನ್ ಆಗ್ಬೇಕಷ್ಟೆ.
ನಿಮ್ಮ ಪ್ರಕಾರ ಇಪ್ಪತ್ತ ಒಂದರಿಂದ ಮೂವತ್ತು ಇರುವಾಗೂ ಇರ್ಬೇಕು ಸರ್.
ಇಪ್ಪತ್ತೆರಡರಿಂದ ಮೂವತ್ತು ನೆರಳು ಬೀಳೋದ್ರಿಂದ ಇದಕ್ಕೆ ಸ್ವಲ್ಪ ಏನ ಹಸ್ರ ನಾವು ಛತ್ತಿ ಬಿಸಿಲು ಭಾಳ ಜಾಸ್ತಿ ಆದಾಗ ಕೊಡೆ ಹಿಡ್ದಂಗೆ ರೀ.
ಹ್ಞೂ ಹೌದೌದು.
ಈ ಕೊಡೆ ಹಿಡ್ಕೊಂಡು ನಿಂತಿದ್ವಿ tomato ಕಸ್ಟಮರ್, ಇದು ಕೊಡೆ ಅದು ಇನ್ನು ಎಕ್ಸಾಂಪಲ್ ಕೊಡೆ ಅಂತೀವಿ ಅಷ್ಟೇ.
ಆರಾಮಿ ಕೊಡೆ ಹಿಡ್ದತ್ತೆ ಸರ್ ಪಕ್ಕದ್ದು. ಹ್ಞೂ ಹೌದೌದು. ಈಗ ಪೂರ್ವಕರ ಬರಲಿ ಬಿಸಿಲು, ಉತ್ತರಕರ ಈ ಕಡೆ ಪಶ್ಚಿಮಕರ ಬರಲಿ ಸರ್.
ಹೆಂಗಾರೆ ಬರಲಿ ಬ ಹಾಂ, ಬೆಳಗಿನ ಒಂಬತ್ತು ಒಂಬತ್ತು ಹತ್ತು ಗಂಟೆ ತನಕ ಸ್ವಲ್ಪ ಇದನ್ನು ಮಾಡ್ತತ್ರೆ.
ಹೌದು ಸರ್.
ಆಮೇಲೆ ಈ ಕಡೆಯಿಂದ ಅಂತೀವಿ ಹನ್ನೆರಡು ಗಂಟೆ ಮುಂದೆ ಒಂದು ಗಂಟೆ ಮುಂದೆ ನೆರಳು ಬೀಳಕ್ಕೆ ಸ್ಟಾರ್ಟ್ ಆಕತ್ರಿ.
ಹಾಂ, ನೆತ್ತಿ ಮೇಲೆ ಬಿದ್ದು ಸಹಿತನು ಈ ಕಡೆ ಸಣ್ಣ ಪುಟ್ಟ.
ಇದಾಕತ್ತೆ. ಮತ್ತೆ ಒಳಗೆ ಬೆಳೆ ಇರೋದ್ರಿಂದ ಅದಕ್ಕೆ ನೀರು ಬಿಡೋದ್ರಿಂದ ತಂಪು ವಾತಾವರಣ
ಹ್ಞೂ ಇಲ್ಲಿ ಆಲ್ ಆಲ್ಮೋಸ್ಟ್ ಇಲ್ಲೆಲ್ಲ ತಂಪೆ ಐತೆ ಸರ್ ಇಲ್ಲೆಲ್ಲ.
ತಂಪು ಇರುತ್ತೆ ನೋಡ್ರಿ, ಇದೆಲ್ಲ ತಂಪು ಕೋಲ್ಡ್ ಇರುತ್ತೆ.
ಹಾಂ, ಇಲ್ಲಿ ನಾವೆಲ್ಲ ಆಗ್ದಂಗಲ್ಲ ಇಲ್ಲಿ ತಂಪು ಬರ್ತಾ ಇದೆ ಸರ್ ಇಲ್ಲಲ್ಲೇ.
ಹಾಂ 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 ಹಾಂ
ಹಾಂ, ಸೊ ಈ ಥರ ನಾವು ತಂಪು ಕ್ರಿಯೇಟ್ ಮಾಡ್ಬೇಕು ಸರ್ ಇದಕ್ಕೆ.
ಮಾಡ್ಕೋಬೇಕು. ಇನ್ನೊಂದು ಇಲ್ಲಿ ಸ್ಪ್ರಿಂಕ್ಲರ್ ಹಚ್ಚಿದ್ದೀನಿ ಒಳಗೆ, ಇನ್ನೊಂದು ಹೊಸದು ರೇನ್ಗನ್ನ ಅಲ್ಲಿ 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 ಮುಂದ್ಗಡೆ ಹೋಗಿ ತೋರಿಸ್ತೀನಿ ರೀ.
ರೈನ್ ಗನ್ ಸರ್ ಇದು. ಹಾಂ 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 ಸರ್, ಈ ಥರ ನಾನು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡ್ಬಿಡ್ಬೇಕಲ್ಲ ಸರ್ ಇದು.
ಹಾಂ, ಒಳಗಡೆ ಡ್ರಿಪ್ ಇದೆ.
ಹಾಂ ಹಾಂ ಸರ್, ಅದೇ ನೀವು ಹೇಳಿದ್ರಲ್ಲ ಸರ್ ಆಗಲೇ, ಅಲ್ಲಿ ಎರಡು ಮೂರು ಬೆಳೆನಾ, ಒಂದು ದೀರ್ಘಾವಧಿ ಬೆಳೆ, ಅಲ್ಪಾವಧಿ.
ಹಾಂ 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 ಒಂದು ಅಲ್ಪಾವಧಿ.
ಈಗ ಇದು ದೀರ್ಘಾವಧಿ ಬೆಳೆ ಸರ್ ಇದು, ಅಲ್ಪಾವಧಿನೇ.
ಇದು ಅಲ್ಪಾವಧಿನ, ಆದ್ರೆ ಟೆಂಪರೇಚರ್ ಸ್ವಲ್ಪಗೋಸ್ಕರ ಹಾಕಿದೆ, ಏನು ಅದು ಇನ್ಕಮ್ ಸಂಬಂಧ ಹಾಕಿಲ್ಲ ನಾನು, ಅದಕ್ಕೆ ನೆರಳಿನಗೋಸ್ಕರ
ಹಾಂ ಹಾಂ ಹ್ಞೂ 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 ನೆರಳಿರಲಿ ಅನ್ನೋಕ್ಕೋಸ್ಕರ. ಸೊ ದೀರ್ಘಾವಧಿ ಮಾಡ್ಕೊಂಡ್ರೆ ಈ ಟೈಪ್ ನಾವು ಮಾಡ್ಕೋಬೋದು ಸರ್.
ಮಾಡ್ಕೋಬೋದು.
ಹಾಂ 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 ಸರ್, ತುಂಬ ಅದ್ಭುತವಾದ ಮಾಹಿತಿ ಕೊಟ್ಟರು ಸರ್ ನಮ್ಮ ವೀಕ್ಷಕರಿಗೆ.
ಯಾರಾದರೂ ನಿಮ್ಗೆ ಕಾಲ್ ಮಾಡಿ, ನಿಮ್ಮ ಕಾಂಟ್ಯಾಕ್ಟ್ಸ್ನೆಲ್ಲ ಇದರಲ್ಲಿ ಹಾಕಿರ್ತೀನಿ ಸರ್, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಯಾರೇ ಕಾಲ್ ಮಾಡಿದ್ರು ಅವ್ರಿಗೆ ಒಂದು ಒಳ್ಳೆ ಮಾಹಿತಿ ಕೊಡಿ ಸರ್. ಈ ನಿಮ್ಮ ಪ್ರಕಾರ ಈ ರೀತಿ ನಾವು ಮಾಡ್ಕೊಂಡು ಹೋಗ್ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ಯಾರೂ ಸೂಸೈಡ್ ಮಾಡ್ಕೊಳಲ್ಲ, ಎಂಥದ್ದು ಮಾಡ್ಕೊಳಲ್ಲ.
ನಾನು
ಒಂದು ಬೆಳೆ ಲಾಸ್ ಆದರೆ ಮತ್ತೊಂದು ಬೆಳೆಯಲ್ಲಿ ತೊಗೋಬೋದು.
ಹಾಂ ಹ್ಞೂ
ಯಾರೇ ಇರಲಿ ಸರ್, ಅವ್ರಿಗೊಂದು ಒಳ್ಳೆ ಮಾಹಿತಿ ಕೊಡಿರಿ ಸರ್. ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲಿ ಈಗ ಒಂದು ನಾ ರೈತರಿಗೆ ಹೇಳೋದಂದ್ರೆ ಏನ, ಏ ನಾ ಮಾಡಿದ್ದು ಇನ್ನೂ ಚಲೋ ಆದದ್ದು ಇನ್ನೊಬ್ರಿಗೆ ಹೇಳ್ಬೇಕು, ಸುಮಾರು ಅಂತ ಹೇಳ್ಬಾರ್ದು ದಯವಿಟ್ಟು. ಕಾರಣ ಏನ, ಇದ್ರೊಳಗೆ ಸ್ಟಡಿ ಹೆಂಗೆ ಮಾಡೋದಂದ್ರೆ, ಇದ್ರಾಗ ನಾವು ಕೋಶ ಹೆಂಗಿರ್ತಪ್ಪ ಅಂದ್ರೆ ಓದ್ದಾಗ ತಿಳ್ಕೊಳಕ್ಕೆ ಸಾಧ್ಯತೆ, ಜಗತ್ತು ಹೆಂಗೈತಪ್ಪ ಸುತ್ತಿದಾಗ ಗೊತ್ತಾಕತಿ. ಇನ್ನೊಂದು ಬಿಟ್ಟು ಮತ್ತೊಂದು ಯಾವ ಚಲೋ ಮಾಡ್ಯಾನ ಅಂದ್ರೆ ಹೋಗ್ರಿ ನೋಡ್ರಿ. ಅದಕ್ಕೆ ನಾವು ಅದ್ರಾಗ ನಮ್ಮ ಪ್ರೆಸ್ಟೇಜ್ ನಾವು ಯಾವ್ದು ಇದು ಮಾಡಕ್ಕೆ ಹೋಗ್ರಿ. ಇದ್ರಾಗ ಜಗತ್ತೇ ಸುತ್ತಿ ನೋಡ್ದೈತಿ, ಕೋಶ ಓದಿ ತಿಳ್ಕೊಳ್ದೈತಿ. agriculture ಅಂತಕ್ಕಂಥ ಒಕ್ಕಲ್ತನ ಅಂತಂದ್ರೆ ನಾವು ಎಷ್ಟು ಮಾಡ್ರೂ ಕಮ್ಮಿ ಐತಿ, ಎಷ್ಟು ಶಾಣೆ ಆದ್ರೂ ನನ್ನ ಮೂರು ಕ್ಯಾವು ಅಲ್ಲ. ಕಾರಣ ಏನ, ಪ್ರತಿ ದಿವಸ ಚೇಂಜ್ ಆಕತಿ. ನಿಂದು ನೋಡಿ ನಾವು ಕಲಿತೈತಿ, ನಮ್ಮ ನೋಡಿ ನೀವು ಕಲಿತೈತಿ. ಸಾಧ್ಯದಷ್ಟು ಚಲೋ ಅಂತ ಚಲೋ ವಿಚಾರಗಳನ್ನು ಇನ್ನೊಂದು ರೈತರ ಜೋಡಿ ಹಂಚ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಮೂವತ್ತು ವರ್ಷದಿಂದ ಕೆಲವೊಬ್ಬ ರೈತರಿಗೆ ನಾನು ಸಜೆಷನ್ ಕೊಡ್ತೀನಿ. ಇದುವರೆಗೆ ಸಾಹೇಬ್ರ ನೀವು ಏನು ಹೇಳಿಲ್ಲ, ಅದರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಚಲೋ ಆಗೈತಿ, ಸಾಕು, ನನ್ಗೆ ಖುಷಿ ಐತಿ. ನಾವು ಬಂದೀವಿ, ಮಾಡಿದೀವಿ, ಸಂಸಾರ ಮಾಡಿದ್ವಿ ಅಂದ್ರೆ ನಂದ ಅಂತಕ್ಕಂಥದ್ದು ಒಂದು ಸಾಧನೆ ಬೇಕು. ಯಾವಾಗಾದ್ರೂ ಒಂದು ಸಾಧನೆ ಇರ್ಬೇಕು ಮನುಷ್ಯಾಗ. ಒಂದು ಎರ ಒಂದು ಎದ್ರಾಗಾರ ಮಾಡಲಿ, ನಮ್ಮ ಫೀಲ್ಡಿನಾಗ ಒಂದು ಸ ಒಂದು ಸಾಧನೆ ಇರ್ಬೇಕು. ನಾವು ಇನ್ನೊಬ್ಬರು ರೈತ ನಾವು ಹೆಲ್ಪ್ ಮಾಡಿದ್ರೆ ಪಾಪ ಅವ್ರಿಗೆ ಚಲೋ ಆಕತಿ ಆರ್ಥಿಕ ಪರಿಸ್ಥಿತಿ. ಅದರಿಂದ ನಮ್ಗೆ ಹೇಳ್ತಾನೆ ನಮ್ಮ ನಮ್ಗೆ ಚಲೋ ಆತ್ರಿ ಸಾಕು, ನಮ್ಗೆ ನಮ್ದೊಂದು ಸಾಧನೆ ಅದ.
ಕಲಿಕೆ ನಿರಂತರ.
ಕಲಿಕೆ ನಿರಂತರ ಚಲೋ ಅದ. ಇನ್ನೊಬ್ರು ಕೇಳಿ ಅವ್ರ ಆಸ್ತಿ ನನಗತಿ ಚಲೋ ಆಗ್ಲಿಪ್ಪ ಅನ್ನುವಂಥದ್ದು ಭಾವನೆ ನಮ್ಮ ಇರ್ಬೇಕಷ್ಟೆ.
ನಿಮ್ಮ ಪ್ರಕಾರ ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು?
ಕೋಶ ಬೇಕು.
ಕೋಶ ಅಂದರೆ ಇಲ್ಲಿ ನಮ್ಮ ರೈತರು.
ಕೋಶ ಅಂದ್ರೆ ಏನಾಗತ್ತೆ ಗೊತ್ತಾ? ಕೋಶ ಹೆಂಗೈತಪ್ಪ ಅಂದ್ರೆ ಹಿಂಗೈತಪ್ಪ ಅಂದ್ರೆ ತಿಳಿಯಂಗಿಲ್ಲ ಅದ.
ಹ್ಞೂ
ಎಲ್ಲ ಹಾರ್ಟ್ ಎಲ್ಲೈತಿ, ಇದೆಲ್ಲೈತಿ, ಕಿಡ್ನಿ ಐತಿ, ಅದು ಕೋಶಗಳನ್ನು ಓದಿದಾಗ ತಿಳ್ಕೊಳಕ್ ಸಾಧ್ಯತೆ.
ಹೌದೌದು,
ದೇಶವನ್ನು ಹಿಂಗೈತಪ್ಪ ಅಂದ್ರೆ ನೋಡಕ್ಕೆ ಗೊತ್ತಾಗೋದಿಲ್ಲ, ಸುತ್ತಿದಾಗ ಗೊತ್ತು.
ಸುತ್ತಬೇಕು.
ಕೋಶ ಓದಿ ನೋಡು, ಜಗತ್ತ ಸುತ್ತಿ ನೋಡು,
ಆಗ ಮಾತ್ರ ಜನಗಳ ಪರಿಸ್ಥಿತಿ, ಮನಸ್ಥಿತಿ ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಾಗಲ್ಲ.
ಗುರ್ತಾಕತಿ ಗುರ್ತಾಕತಿ. ಮತ್ತು ಬೆಳಗ್ಗೆ ಎದ್ದ ಕೂಡಲೇ ನಾವು ಇದ್ರ ಜೋಡಿ ಮಾತಾಡ್ತಕ್ಕಂಥದ್ದೊಂದು ನಮ್ಮಲ್ಲೇ ಬೇಕು. ಇದ್ರ ಜೋಡಿ ಮಾ ರೂಢಿ ಇಟ್ಕೋಬೇಕು.
ರೂಢಿ ಇಟ್ಕೋಬೇಕು. ಹ್ಞೂ
ಮಾತು ಎಲ್ಲರಿಗೂ ಬರೋದಿಲ್ಲ. ನಂಗೆ ಜಿಂಕ್ ಕಮ್ಮಿ ಆಗೈತಿ, ನಂಗೆ ಫೆರಸ್ ಕಮ್ಮಿ ಆಗೈತಿ, ನಂಗೆ ಮ್ಯಾಂಗನೀಸ್ ಕಮ್ಮಿ ಆಗೈತಿ, ನನಗೆ ಬೋರಾನ್ ಕಮ್ಮಿ ಆಗೈತಿ. ಇದು ಜೋಡಿ ಜಿಂಕ್ ಕಮ್ಮಿ ಆದ್ರೆ ಏನಾಕತಿ, ಫೆರಸ್ ಕಮ್ಮಿ ಆದ್ರೆ ಯಾಕೆ ಯಾಕೆ ಮೋದಿ ಸಹನ ಮಾಡೈತಿ, ಅದಕ್ಕೇನು ಹಾಕ್ಬೇಕು ನಾವು ಇದಂತಕ್ಕಂಥದ್ದು ಅದ್ರ ಭಾವನೆಗಳನ್ನು ಅರ್ಥಗಳು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ನಂದಿಕ್ಬೇಕು. ಆದ್ರಾಗ ನಾವು ಒಕ್ಕಲ್ತನದಾಗ ನಾವು ಸುಧಾರ್ಸ ಸುಧಾರ್ಸಕ್ಕೆ ನಮ್ಗೆ ಸಾಧ್ಯತೆ
ಅದು ನಿಮ್ಮ ಪ್ರಕಾರ ಗಿಡ ಹಾಕ್ಬಿಟ್ರೆ ಎಲ್ಲ ಮುಗೀತು ಅನ್ನಂಗಿಲ್ಲ, ಅದ್ರ ಜೊತೆ ಮಾತಾಡ್ಬೇಕು.
ಅಲ್ಲ. ಅದ್ರ ಜೋಡಿ ಮಾತಾಡುವಂಥ ಮಾತಾಡ್ಬೇಕು ನಾವು.
ಓ, ನನಗೀಗ ಯಾವುದೋ ಒಂದು ಚುಕ್ಕು ರೋಗ ಚುಕ್ಕಿ ಬಿದ್ದತೆ, ಅದು ಏನಕ್ಕೆ ಚುಕ್ಕಿ ಬಿದ್ದತೆ ಅನ್ನೋದು ನಾನು ಕಂಡು ಹಿಡ್ಕೋಬೇಕು.
ಹಾಂ,
ಇಲ್ಲ ಹಳದಿ ಬಂದತ್ತೆ, ಏನಕ್ಕೆ ಹಳದಿ ಬಂತ ಅನ್ನೋದು ಕಂಡು ಹಿಡ್ಕೋಬೇಕು.
ಕಂಡು ಹಿಡ್ಕೋಬೇಕು. ಜಿಂಕ್ ಕಮ್ಮಿ ಐತಿ, ನೈಟ್ರೋಜನ್ ಕಮ್ಮಿ ಐತಿ, ಕ್ಯಾಲ್ಸಿಯಂ ಕಮ್ಮಿ ಐತಿ, ಇವೆಲ್ಲ ತಿಳ್ಕೊಳ್ಳೋಂಥ ಶಕ್ತಿ ನಮ್ಗೆ ತೆಗಿಬೇಕು.
ಹ್ಞೂ ಹ್ಞೂ
ಅದಕ್ಕೆ ಇನ್ನೊಬ್ರನ್ನ ಕೇಳ್ಕೊಂಡು ಕಲಿತೈತಿ, ಇನ್ನೊಬ್ರಿಗೆ ನಾವು ತಿಳ್ಕೊಂಡು ಕಲಿತೈತಿ. ಕೇಳ್ಕೊಂಡ ತಿಳ್ಕೊಂಡು ಕಲಿತೈತಿ ಮಾಡ್ಕೊತ ಹೋಗುವಂಥದ್ದು ಒಂದು ನಮ್ದು agriculture ಅದಾಕತ್ತೆ.
ಹೌದು ಸರ್, ತುಂಬ ಅದ್ಭುತ ಮಾಹಿತಿ ಸರ್. ಧನ್ಯವಾದ ಸರ್. ನಿಮ್ಮ ಇದೇ ಥರದ ಯಶಸ್ಸಿನ ಕೃಷಿ ನಡೀತಾ ಇರಲಿ.
ನಮಸ್ಕಾರ ಸರ್. ಮಾಡ್ತಾ ಇದ್ವಿ.
ನನ್ನಂಥ ನಮ್ಮಂಥ ಎಷ್ಟೋ ಹುಡುಗರಿಗೆ ನೀವು ಮಾರ್ಗದರ್ಶಕರಾಗ್ರಿ ಅಂತ ಅಭಿನಂದನೆ ಹೇಳ್ತಾ ನನ್ನ ಮುಗಿಸ್ತೀನಿ ಸರ್.
ನಮ್ಮ ನಮ್ಮ ರೈತರು ಒಂದು ಮಾತು ಹೇಳಿದ್ರು ನಂಗೊಬ್ಬರು.
ಹಾಂ ಸರ್.
ಈ ಜನ ಬೇಕು, ದೋಸ್ತರು ಬೇಕು, ಯಾರು ಬೇಕಾಗಿಲ್ಲ. ಯಾಕೆ ನಾವು ಚಲೋ ಒಂದು ಹೈಟೆಕ್ agriculture ಮಾಡಿ.
ಹ್ಞೂ
ಹೈಟೆಕ್ agriculture ಅಂದ್ರೆ ದೋಸ್ತರ ಎಲ್ಲರೂ ಸಿಗ್ತಾರೆ ನಿಮ್ಗೆ. ಯಾರು ನಿಮ್ಗೆ ಡಿ ಸಿ ಅವರು ನಿಮ್ಗೆ ಕಾಂಟ್ಯಾಕ್ಟ್ ಹಾಕಾರ, ಈ ಸಿ ಎಮ್ ಹಿಡ್ಕೊಂಡು ಪಿ ಎಮ್ ತಕೊಂಡು ಮಾಡೋದು ಹೈಟೆಕ್ ಮಾಡ್ಬೇಕು ನಾವು. ಯಾವ ಪ ಇಂಥವು ಎದ್ದು ಕಾಣೋಂಥವು ಚುಕ್ಕಿಗಳದಾವು, ಕೆಲವೊಂದು ಚುಕ್ಕಿಗಳು ಮುಗುಲ್ದಾಗ ಮಾತ್ರ ಒಡ್ಡಾಳ ಕಾಣ್ತಾವೆ.
ಹೌದು.
ಆ ಚುಕ್ಕಿ ನಾವು ಆಗ್ಬೇಕು. ಕಾರಣ ಏನು, ಹೈಟೆಕ್ ಮಾಡ್ಬೇಕು, ಸ್ಪೆಷಲ್ ಇರ್ಬೇಕು. ನಮ್ಮದಿಂದ ರೈತರಿಗೆ ಅನುಕೂಲ ಆಗ್ಬೇಕು ಮತ್ತು ಅವ್ರಿಗೆ ಅವರಿಂದ ನಮಗೂ ಅನುಕೂಲ ಆಗ್ಬೇಕು. ಹಂಗೆ ಹೈಟೆಕ್ agriculture ಮಾಡಿ ಎಲ್ಲರೂ ಬಂದು ಹೋಕ್ಕಾರ, ಎಲ್ಲರೂ ಇದು ಕಾಂಟ್ಯಾಕ್ಟ್ ಹಾಕಾರ.
ಹೌದು.
ಅಂದ್ರೆ ಎಲ್ಲ ನಾವು ಏನು ಮಾಡಿದೀಪ್ಪ ಅಂದ್ರೆ ಆ ಥರ ಒಂದು ಎಲ್ಲರ ಜೋಡಿ ಕಾಂಟ್ಯಾಕ್ಟ್ ಇರ್ತಕ್ಕಂತಂದ್ರೆ ಹೈಟೆಕ್ ಮಾಡಿದ್ರೆ ಎಲ್ಲರೂ ಬರ್ತಾರೆ. ಆ ರೀತಿ ಮಾಡ್ಕೊಂಡು ಹೋಗುವಂತ ಒಬ್ರು ಹಿರಿಯರು ಹೇಳಿದ್ರು ಒಂದು ಮೂವತ್ತು ವರ್ಷ ಹಿಂದ್ಗಡೆ.
ಹಾಂ ಹಾಂ ಹಾಂ
ಈ ರಾಜಕೀಯ ಮಾಡಬೇಡ, ಅದು ಮಾಡಿ ಏನು ಚಲೋ ಹೈಟೆಕ್ agriculture ಮಾಡೋರು ಎಸ್ ಪಿನೂ ಬರ್ತಾರೆ, ಡಿ ಸಿನೂ ಬರ್ತಾರೆ, ಮಂತ್ರಿನೂ ಬರ್ತಾರೆ, ಎಲ್ಲರೂ ಬರ್ತಾರೆ. ಕಾರಣ ಏನೋ ಹೈಟೆಕ್ ಮಾಡ್ಬೇಕು ನಾವು. ಸುಮ್ಮನೆ ನಾನು ಮಾಡಿ ತೇಕೆಂದು ಎರಡು ಕೂತ್ರೆ ಆಗೋದಿಲ್ಲ. ಆ ಥರ ಮಾಡ್ಕೊಂಡು ಹೋಗುವಂಥದ್ದು.
ಹ್ಞೂ
ನಲ್ವತ್ತು ವರ್ಷ ಆಯ್ತು ನಾವು ಕಲ್ತಾನ ಮಾಡಕ್ಕೆ.
ಹಾಂ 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 sixty one sir.
ಏಜ್ ಬಂದ್ಬಿಟ್ಟು ನಾನು sixty one age, sixty one sir.
Yeah sir.
ಇದು ಭಾಳ ಸ ಇದು ನಿಮ್ಗೆ ದನಗಳ ಕಾಲಾಗಿಂದ್ರೆ ಬಯೋಡೈಜೆಸ್ಟರ್.
ಹಾಂ ಸರ್. ಬಯೋಡೈಜೆಸ್ಟರ್ ಸರ್ ಇದು. ಹಾಂ ಹಾಂ ಇದು ಯಾವ ಥರ ಮಾಡ್ಕೊಳ್ಳೋದು ಸರ್ ಇದು?
ಇದು ದನಗಳ ಗಂಜಲ ಸಗಣಿ ಏನಿರ್ತೈತಲ್ಲ ಇವೆಲ್ಲ ಬಂದು ಹೊರಗೆ ಸ್ಟಾಕ್ ಆಕತೆ.
ಹಾಂ ಹಾಂ ಹಾಂ
ಅಲ್ಲಿಂದ ಈಗ ನಾವು ಕಬ್ಬಿಗೆ ಹಾಕಿಬಿಡ್ತೀವಿ.
ಕಬ್ಬಿಗೆ ಹಾಕ್ಬಿಡ್ತೀರಾ ಸರ್?
ಇನ್ನೊಂದು ಇಂಪೋಸಿಸ್ದವ್ರು ಇದು ಮಾಡಿದ್ದಿದ್ದು ಯಾವ್ದ್ರಿ, ಇದು ಗೊಬ್ಬರ ಗ್ಯಾಸ್.
ಹಾಂ ಹಾಂ ಗೊಬ್ಬರ ಗ್ಯಾಸ್ ಇದೆ ಸರ್ ಇದು.
ಒಂದು ರೂಪಾಯಿನೂ ತೊಗೊಂಡಿಲ್ಲ ಅವ್ರು, ತೊಗೊಂಡಿಲ್ಲ ಅವ್ರು.
ಒಂದು ರೂಪಾಯಿ ತೊಗೊಂಡಿಲ್ಲ ಸರ್. ಅದು ಹೆಂಗೆ ಸರ್?
ಏನು ಅವ್ರದೊಂದು ಅವ್ರದ್ದು ಏನು ಗೊತ್ತಿಲ್ಲ ಅವ್ರದ್ದೊಂದು ಪಾಪ ರೈತರಿಗೆ ಏನಾದ್ರು ಮಾಡಿಕೊಂಡು ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ನನಗೆ ಒಂದು ಗ್ಯಾಸ್ ಹಾಕಿತ್ತ, ಈಗ ಎರಡು ತಿಂಗಳಿಗೆ ಒಂದು ಗ್ಯಾಸ್ ಹಾಕೈತಿ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಅಡುಗೆ ಮಾಡೋಕ್ಕಿಂತ ಗ್ಯಾಸ್ ಯೂಸ್ ಮಾಡ್ತೀವಿ ನಾವು.
ಇದು ಯಾವುದೋ ಹೊಸ ಥರ ನೋಡ್ತಾ ಇದ್ದೀನಿ ಸರ್ ನಾನು.
ಇದು ಇದು ಗೋ ಗೊಬ್ಬರ ಗ್ಯಾಸ್ ಅಂತ ಹೇಳಿ ಇನ್ಫೋಸಿಸ್ದವ್ರು ಮಾಡಿದ್ದಿದ್ದೆಲ್ಲ.
ಗೊಬ್ಬರ ಗ್ಯಾಸ್ ಇದೆ ಸರ್ ಇದು. ಹಾಂ ಹಾಂ ಹಾಂ
ಈ ಸಗಣಿ ಹಿಂಗೆ ಇದು ಇದು ನೋಡಿಲ್ಲ ನೀವು ಅಲ್ಲಿ,
ಹ್ಞೂ ಹ್ಞೂ
ಇದ್ರ ಬದಲು ನಿಮ್ಗೆ ಗೊತ್ತಿಲ್ಲ.
ಹಾಂ ಇಲ್ಲ ಸರ್, ಇದು ಹೊಸ್ದಾಗಿ ನೋಡ್ತಿರೋದು ನಾನು ಇದನ್ನು.
ಇನ್ನು ಇದನ್ನ ಸಗಣಿ ಕಲಿಸ್ತೀವಿ.
ಹಾಂ
ಸಗಣಿ ಕಲಿಸ್ಬಿಟ್ಟು ಏನಾಕತ್ರಿ, ಇದ್ರಾಗ ಹೋಗಿ ಗ್ಯಾಸ್ ತಯಾರಾಕತಿ.
ಓಕೆ ಓಕೆ ಮೊದಲು ಡೂಮ್ ಥರ ಸಿಮೆಂಟ್ ರೆಡಿ ಮಾಡ್ಕೊತಿದ್ವಲ್ಲ.
ವೇಸ್ಟ್ ಮೆಟೀರಿಯಲ್ ಅಲ್ಲಿ ಹೋಗಿ ಬೀಳುತ್ತೆ ನೋಡ್ರಿ, ಮತ್ತೆ ಅದೆಲ್ಲ ಹೋಗತ್ರಿ.
ಹಾಂ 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 ಹ್ಞೂ
ಇದರಿಂದ ಗ್ಯಾಸ್ ರೆಡಿಯಾಗಿ ಇಲ್ಲಿ ನೋಡ್ರಿ
ಓ ಮನೆಗೆ ಸರ್ ಇದು.
ಮನೆ ಹೋಗ್ಬಿಡ್ತಾರೆ.
ಹಾಂ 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 ಈಗ ಮನೆ ಯೂಸ್ಗಿದೆ ಸರ್ ಈಗ.
ಇದೇ ರೀ ಇದು ಸಾಲಿ ಅಂದ್ರೆ ಅದು ನಿಮ್ಮ ರೈತರಲ್ಲ ರೆಡಿಮೇಡ್ ಗ್ಯಾಸ್ ಯೂಸ್ ಮಾಡ್ತೀವಿ.
ಹಾಂ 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 ಹ್ಞೂ ಹ್ಞೂ ರೆಗ್ಯುಲರ್ ಯೂಸ್ ಸರ್ ಇದು.
ಇದಂತೂ ರೆಗ್ಯುಲರ್ ಯೂಸ್ ಮಾಡ್ತೀವಿ. ಒಂದು ನಾಲ್ಕೈದು ದಿವ್ಸಕ್ಕೆ ಒಂದು ನಾಲ್ಕೈದು ಬಿಟ್ಟು ಸಗಣಿ ಹಿಂಗೆ ಕಲಿಸ್ಬಿಟ್ರೆ ಇದ್ರಾಗ ಹೋಗಿಬಿಟ್ಟು ಗ್ಯಾಸ್ ರೆಡಿಯಾಗಿ ವೇಸ್ಟ್ ಮೆಟೀರಿಯಲ್ ಅಲ್ಲಿ ಬರ್ತದೆ.
ಹ್ಞೂ ಹಾಂ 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 ಆ ವೇಸ್ಟ್ ಮೆಟೀರಿಯಲ್ ಎಲ್ಲ ಕಬ್ಬಿಗೆ ಸರ್.
ಅದು ವೇಸ್ಟ್ ಮೆಟೀರಿಯಲ್ ಇದು ಕಬ್ಬಿಗೆ ಶುಗರ್ can. ಈ ಶುಗರ್ can ಹೆಂಗೈತೆ ನೋಡ್ಲಾಗ, ಟಾಪ್ ಅಗದಿ ಟಾಪ್ನಾಗ ಶುಗರ್ can
ಹಾಂ ಹೌದು ಹೌದು ಸರ್.
ಕಬ್ಬು ಎಷ್ಟು ಟಾಪ್ ಐತೆ ನೋಡ್ಕೊರ್ಲ, ಗ್ರೀನಿಸ್ ಆತು ಇದಾತು ನಿಮ್ಗೆ ಹೇಳ್ತಾನೆ.
ಹ್ಞೂ ಸರ್. ಹ್ಞೂ
ಭಾಳ ಸೂಪರ್ ಕಬ್ಬು
ಓ ಅಂತರ ನೀವು ಈ ಥರ ಮಾಡ್ಕೊಂಡ್ರಿ ಸರ್ ಇದು ಪಟ್ಟಾ ಸಿಸ್ಟ್.
ಇದು. ಇದಕ್ಕೆ ಪಟ್ಟಾ ಸಿಸ್ಟಮ್ ಅಂತೀವಿ ಸರ್. ಇದಕ್ಕೆ ಎರಡು ಸಾಲ ಹಚ್ಚಿ ಒಂದು ಸಾಲ ಗ್ಯಾಪ್ ಮಾಡಿದ್ದೀವಿ.
ಹ್ಞೂ ಹಾಂ ಹೌದು ಸರ್.
ಇಲ್ಲಿ ಇಂಟರ್ ಕ್ರಾಪ್ ಅಂತ ಹೇಳ್ತೀನಿ ನಿಮಗೆ, ಮಿಶ್ರ ಬೆಳೆ. ಮಿಶ್ರ ಬೆಳೆ ಅಂದ್ರೆ ಇಲ್ಲಿ ಹತ್ರ ಒಳಗಡೆ ಕ್ಯಾಬೇಜ್ ಹಾಕಿದ್ವಿ.
ಇಲ್ಲಿ ಕ್ಯಾಬೇಜ್ ಹಾಕಿದ್ರಾ ಸರ್ ಇಲ್ಲಿ?
ಕ್ಯಾಬೇಜ್ ತಕೊಂಡ್ಬಿಟ್ಟು ಉಳ್ದ ಗ್ರೀನ್ ಮೆನ್ಯೂರಿಗೆ ಅಂದ್ರೆ ಉಳ್ದು ವೇಸ್ಟ್ ನಮ್ದು ಉಳಿದಿತ್ತಲ್ಲ ಅದೆಲ್ಲ ಅದನ್ನ ಕಿತ್ಬಿಟ್ಟು ಮತ್ತೆ ಇಲ್ಲಿ ಬಡ್ಡಿ ಹಾಕಿದ್ವಿ.
ಹಾಂ ಹಾಂ ಸರ್.
ಇನ್ನೊಂದು ಮಳೆ ಆದ್ರೆ ನೋಡಿ ಕಬ್ಬಿನ ಸಂಖ್ಯೆ ನೋಡ್ರಿ ಹೆಂಗತ್ತದ, ಭಾಳ ಸೂಪರ್ ಸಂಖ್ಯೆ ಅದ.
ಹಾಂ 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 ಹೌದು ಹೌದು ಸರ್. ಹ್ಞೂ ಕ್ಯಾಬೇಜ್ ಇದೆ ಇದೆಲ್ಲ ವೇಸ್ಟೇಜ್.
ಇದೆಲ್ಲ ನಮ್ದು ಕ್ಯಾಬೇಜ್ ಇದೆಲ್ಲ. ಇನ್ನು ಮಳೆ ಆದ ಕೂಡಲೇ ಇದೆಲ್ಲ ಹಸಿ ಆಗಿಬಿಟ್ಟು ಇದು ಫಸ್ಟ್ ಕ್ಲಾಸ್ ಹಾಕದ್ರಲ್ಲ.
ಹಾಂ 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 ಇದಕ್ಕೆ ಬರೋ ಗೊಬ್ಬರನೂ ಸಿಗ್ತಿರುತ್ತೆ.
ಗೊಬ್ಬರನೂ ಸಿಗುತ್ತೆ. ಮತ್ತು ಬಯೋಡೈಜೆಸ್ಟರ್ ನಮ್ದು ಏನು ಬರುತ್ತೆ ಇದನ್ನೆಲ್ಲ ಇದಕ್ಕೆ ಯೂಸ್ ಮಾಡ್ತೀವಿ.
ಹಾಂ ಹಾಂ.
ಗೊಬ್ಬರ ಗ್ಯಾಸು ಇದಕ್ಕೆ ಯೂಸ್ ಮಾಡ್ತೀವಿ.
ಇದರಲ್ಲಿ ಇಂಟರ್ ಕ್ರಾಪು ನಾವು ಮಾಡ್ಕೋಬೋದು ಸರ್ ಈ ಈ ಸಿಸ್ಟಮಲ್ಲಿ ಇದು ಇಂಟರ್ ಕ್ರಾಪ್ ಇದ್ದದು.
ಇಂಟರ್ಕಪ್ ನಾವು ಮಾಡಿದೀವಿ ಆಲ್ರೆಡಿ. ಕ್ಯಾಬೇಜ್ ಹಾಕೀನಿ ಇದ್ರಾಗ.
ಹಾಂ ಹಾಂ ಹಾಂ.
ಜೆ ಡಿ ಎಸ್ ಅವ್ರು agriculture ಡಿಪಾರ್ಟ್ಮೆಂಟ್ ಜೆ ಡಿ ಅವರು ಬಂದಿದ್ರ, ಡಿ ಸಿ ಅವ್ರು ನೋಡಿದ್ರ, ಇವೆಲ್ಲ ಗದಿ ಟಾಪ್ ಬಂದಿತ್ತಲ್ಲ ಇವ್ರು ನೋಡಿ.
ಹ್ಞೂ ಹ್ಞೂ ಹ್ಞೂ
ಕ್ಯಾಬೇಜ್ ಅದು ಭಾಳ ಸೂಪರ್ ಬಂತೆಲ್ಲ ಇದ್ರಾಗ.
ಹ್ಞೂ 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 ಅಂದರೆ ಯಾವಾಗ ನಾವು ಈ ಇಂಟರ್ ಕ್ರಾಪ್ ಮಾಡ್ಕೋಬೋದು ಸರ್ ಇದನ್ನು?
ಇವು ಕಬ್ಬಿನ ಜೊತೆನೇ ಮಾಡ್ಬೇಕು.
ಕಬ್ಬಿನ ಜೊತೆನೇ ಮಾಡಬೇಕು.
ಎರಡೂವರೆ ಫೀಟ್ ಸಾಲ ರೀ, ಮೂರು ಫೀಟ್ ಸಾಲ, ಮೂರು ಫೀಟ್ ಒಳಗೆ ಎರಡು ಎರಡು ಸಾಲ ಹಚ್ಚೋದು, ಒಂದು ಸಾಲ ಬಿಡೋದು, ಒಂದು ಬಿಟ್ಟು ಸಾಲ ವಿಂಟರ್ ಕ್ರಾಪ್, ಎರಡು ಸಾಲ ಕಬ್ಬು ಕಬ್ಬು.
ಹಾಂ. ಹ್ಞೂ ಹ್ಞೂ ಎರಡು ಸಾಲ ಕಬ್ಬು ಸರ್. ಹಾಂ ಹಾಂ ಹಾಂ. ಇದನ್ನ ಯಾವ ಥರ ಇಲ್ಲಿ ನಾವು ಮಾಡ್ಕೋಬೋದು ಸರ್? ಕ್ಯಾಬೇಜು ಅಥವಾ ಬೇರೆ ಯಾವುದು ಇಂಟರ್ ಕ್ರಾಪು?
ಈ ಒಂದು ಸಾಲ ಇರುತ್ತೆ, ಆ ಸಾಲಿಗೆ ಮಾಡ್ಕೊಳ್ಳೋದು.
ಒಂದು ಸಾಲಿಗೆ.
ಆಮೇಲೆ ನಿಮಗೆ ಸಿಕ್ಸ್ಟಿ ಡೇಸ್ ಸೆವೆಂಟಿ ಡೇಸ್ ಆದ ಕೂಡಲೇ ಇದನ್ನ ನಾವು ಕಲ್ಟಿವೇಶನ್ ಮಾಡಿ ಇದಕ್ಕೆ ಮಗ್ಳಿಗೆ ಹಾಕೊಂಡ್ಬಿಡೋದು.
ಹ್ಞೂ ಹ್ಞೂ
ಮುರಿದದು ಗೊಬ್ಬರ ಹಾಕಿಬಿಡುತ್ತೆ. ತೊಂಬತ್ತು ದಿವಸ ಕಟಿಂಗ್ ಮುಗಿದು ಹೋಗತ್ತೆ. ಇನ್ನು ಬೋದ್ ಏರ್ಸ್ಬೇಕಾಕೈತೆ ನಾವು ತೊಂಬತ್ತು ದಿವಸಕ್ಕೆ, ಅದನ್ನ ತೆಗೆದು ಮಗ್ಳಿಗೆ ಗೊತ್ತು ಬಿಡ್ತೀವಿ. ಈ ಸಂಖ್ಯೆ ಆಯ್ತು ಇದತ್ತು ನೋಡ್ರಲ್ಲ ಕಬ್ಬು ಹೆಂಗಂತ.
ಹಾಂ ಹಾಂ. ಹೌದೌದು ಸರ್.
ಇದೆಲ್ಲ ವೇಸ್ಟ್ ಮೆಟೀರಿಯಲ್ ಇದಕ್ಕೆ ನಾವು ಡ್ರಿಪ್ಪಿಗೆ ನಾವು ಹಾಕ್ತೀವಿ, ಅದು ಅಗದಿ ಟಾಪ್ ಆಕತಿ.
ಇದೆಲ್ಲ ವೇಸ್ಟ್ ಮಟೀರಿಯಲ್ ಸರ್ ಇದು. ಹಾಂ ಹಾಂ.
ಈಗ ನಾವು ಫರ್ಟಿಲೈಸರ್ ಜಾಸ್ತಿ ಯೂಸ್ ಮಾಡೋದು ಅವಶ್ಯಕತೆನೇ ಬೀಳೋದಿಲ್ಲ ಇದಕ್ಕೆ,
ಫರ್ಟಿಲೈಸರ್ ಬೇಡ ಬೇಕಾಗೋದು ಇಲ್ಲ ಸರ್.
ಭಾಳ ಕಮ್ಮಿ ಪ್ರಮಾಣ,
ಹಾಂ ಹಾಂ ಹಾಂ. ನೀವು ಇದು ರಾಸಾಯನಿಕ ಅನ್ನೋದು ಏನು ಬಳಸೋದೇ ಇಲ್ಲ ಸರ್ ನೀವು?
ಕಮ್ಮಿ ಪ್ರಮಾಣ ಯೂಸ್ ಮಾಡ್ತೀವಿ.
ಕಮ್ಮಿ ಪ್ರಮಾಣ.
ಹಾಂ, ಕೆಮಿಕಲ್ ಯೂಸ್ ಮಾಡೋದಿಲ್ಲ, ಕಮ್ಮಿ ಪ್ರಮಾಣ,
ಹ್ಞೂ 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 ಒಂದು ten percent.
ten percent ten twenty percent use ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ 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 ಸರ್. ಇದಕ್ಕೂ ಎಲ್ಲ ಡ್ರಿಪ್ ಡ್ರಿಪ್ಪೇ ಸರ್?
ಡ್ರಿಪ್ ಐತ್ರಿ ಅಲ್ಲ, ಇದಕ್ಕೂ ಇದಕ್ಕೂ ಡ್ರಿಪ್ ಐತ್ರಿ.
ಹ್ಞೂ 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 ಮತ್ತು ಸೈಲೇಜ್ ಏನಾರು ಮಾಡ್ಕೊಂಡಿದ್ರಾ ಸರ್?
ಐದು ಸೈಲೇಜ್ ಐತ್ರಿ.
ಹಾಂ ಹಾಂ ಸರ್. ಎಲ್ಲ ಆರ್ಗಾನಿಕ್ ಬಾಳೆಹಣ್ಣು ಎಲ್ಲದೂ ಇಲ್ಲೇ ಸರ್ ನಿಮ್ಮ ಕಡೆನೇ?
ಸಮಗ್ರ ಕೃಷಿ ಅಂದ್ರೆ ಎಲ್ಲಾದ್ರೂ ಬರೀ ಕೆಮಿಕಲ್ ಮ್ಯಾಗ ಡಿಪೆಂಡ್ ಇಲ್ಲ, ಆರ್ಗ್ಯಾನಿಕ್ ಮ್ಯಾಗ ಎರಡು ಬೇಕು.
ಹಾಂ ಹಾಂ ಸರ್.
ಈಗ ಹೈ ಈಲ್ಡಿಂಗ್ ವೆರೈಟಿ ಅಂದ್ಕೊಳ್ಳಿ, ಇವು ಕೆಮಿಕಲ್ ನಮ್ಗೆ ಯೂಸ್ ಮಾಡೋದು ಬರಂಗೇ ಇಲ್ಲ.
ಹಾಂ ಹಾಂ ಸರ್. ಹೌದು ಹೌದು ಸರ್. ಇದು ಯಾವ ತಳಿ ಸರ್ ಇದು?
ಇದು ನಮ್ಮ ಜವಾರಿ ರೀ, ಪಕ್ಕಾ ಜವಾರಿ ತಳಿ.
ಜವಾರಿನಾ ಸರ್? ಹಾಂ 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 ಹಾಂ. ಭಾರಿ ಐಟೈತಲ್ಲ ಸರ್.
ಹಾಂ
ಈ ದೇವಣಿಯನ್ನು ಅಲ್ಲ, ಇದು ಲೋಕಲ್ ಸರ್.
ಇಲ್ಲಪ್ಪ, ನಮ್ಮ ಜ ಕಿಲಾರಿ ಅಂತ ನಮ್ಮ ಜವಾರಿ ತಳಿ ರೀ ಇದು. ಏಯ್ ಯಾಕೆ?
ಕಿಲಾರಿ ಇದು ಸರ್ ಇದು.
ಹಾಂ ಹಾಂ
ಹ್ಞೂ ಹೊಸಬ್ರು ಬಂದಿವೆಲ್ಲ ಹಂಗಾಗಿ.
ಹಾಂ
ಹಾಂ ಹಾಂ. ಇದು ಎಲ್ಲ ಇದು ಮುರಾನ ಸರ್ ಇದು?
ಹಾಂ ಇದು ಮೂರ, ಅದು ಮೂರ ಅಲ್ಲ, ಅದು ಮೆಂದಿ ಇದು ಬೇರೆ ಬರುತ್ತೆ ಅದು ಜಾಪ್ರಾ ಅಂತ ಇರುತ್ತೆ, ಜಾಫ್ರಾಬಾದ್.
ಇದು ಮುರ, ಅದು ಮುರ ಸರ್. ಹಾಂ ಹಾಂ. ಜಾಫರಾಬಾದಿ ಸರ್. ಹಾಂ ಹಾಂ ಸರ್. ಎಲ್ಲ ಸುಮ್ಮನೆ ಮನೆಗೆ ಯೂಸ್ ಇರಲಿ ಅಂತ ಬಿಟ್ಕೊಂಡ್ರೆ ಸರ್.
ಎಟ್ ಬೇಕು ಹಾಲು ಇಟ್ಕೊಂಡು ಉಳ್ದು ಆಮೇಲೆ ಡೈರೆಕ್ಟ್ ಮಾರಿಬಿಡೋದು ಅಷ್ಟೆ.
ಹಾಂ ಹಾಂ. ಇದಕ್ಕೆಲ್ಲ ಮೇವು ಗೀವು ಯಾವ ಥರ ಸರ್? ಹಸಿದೆ.
ಈಗ ನಾವು ಮಷಿನ್ಗೆ ಹಾಕ್ತೀವಿ, ಹಸಿದು ಹಾಕ್ತೀವಿ, ಅಲ್ಲಿ ಸೈಲೇಜನ್ನು ಮಾಡ್ತೀವಿ ಹೆಚ್ಚು ಕಡೆ ಸೈಲೇಜನ್ನು ಮಾಡ್ತೀವಿ.
ಹಾಂ ಹಾಂ ಹಾಂ. ಸೈಲೇಜನ್ನು ಮಾಡ್ಕೊಂಡಿದ್ದೀರಾ ಸರ್? ಹಾಂ ಹಾಂ ಹಾಂ. ಇಷ್ಟೇ ಪ್ರಮಾಣದಾಗ ಕೊಡ್ಬೇಕಂದ್ರೆ ಇದೆ ಸರ್?
ಏನಿಲ್ಲ, ಅವು ಏನು ತಿಂತಾವೆ ಹಾಕ್ತೀವಿ ನಾವು.
ಹಾಂ ಹಾಂ ಹಾಂ.
ಮೂರು ಟೈಮ್ ಅಂತೂ ಹಾಕಿ ಹಾಕ್ತೀವಿ ಮೂರು.
ಮೂರು ಟೈಮ್ ಅಂತೂ ಹಾಕಿ ಹಾಕ್ತೀರಾ ಸರ್. ಸರ್ ಸೈಲೇಜ್ ಸರ್ ಇದು.
ಹಾಂ ಸರಿ.
ಇದನ್ನ ಯಾವ ಥರ ರೆಡಿ ಮಾಡ್ಕೊಂತೀವಿ ಸರ್?
ಇದು ಏನು ಮಾಡ್ತೀವಿ ಇದನ್ನು ನಮ್ಗೆ ಹಸಿ ಮೇವು ಕಬ್ಬಿನಾಗ ಹಾಕಿರ್ತಾರೆ, ಆಗ ಗೊಂಜಾಳ ಮೇವು ಒಂದು ಸಾಕಟ್ಟಿರುತ್ತೆ. ಸೀತೆ ಆದ ಕೂಡಲೇ ನಾವೇನು ಮಾಡ್ತೀವಿ ಅಂತಂದ್ಬಿಟ್ಟು ಮಷಿನ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಒಂದು ಡ್ರಮ್ಮಿಗೆ ಎರಡು ಕಿಲೋ ಬೆಲ್ಲ, ಎರಡು ಕಿಲೋ ಉಪ್ಪು ಸಾಕಿಷ್ಟು ಅದು ಮಿಕ್ಸ್ ಮಾಡ್ಕೊಂಡು ಅದ್ರ ಹಾಕಿಬಿಟ್ಟು ಫಾರ್ಟಿ ಫೈವ್ ಡೇಸ್ ಅದನ್ನ ಕಟಿಂಗ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
open ಓಪನ್ ಮಾಡಿ ಮಾಡಿ ನಲ್ವತ್ತೈದು ದಿವಸ ನಂತರ ಸ್ಟಾರ್ಟ್ ಮಾಡಿ.
Forty five ಡೇಸ್ ಕಟಿಂಗ್ ಮಾಡಬ ಓಪನ್ ಮಾಡಬಾರ್ದು. ಹ್ಞೂ. ಹಾಂ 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 ಹಾಂ.
ಅಲ್ಲಿ ತನಕ ನೀವು ಒಂದು ವರ್ಷ ಎರಡು ವರ್ಷ ತನಕ ನೀವು ಹಾಕಿರ್ತೀವಿ. ನಾವು ಮೇವು ಇಲ್ಲದ ಟೈಮ್ನಾಗ ನಾವು ಯೂಸ್ ಮಾಡ್ಕೋತೀವಿ,
ಓ, ಒಂದು ವರ್ಷ ಎರಡು ವರ್ಷದವರೆಗೂ ಯೂಸ್ ಮಾಡ್ಕೋಬೋದು ಸರ್ ನಾವು.
ಆರಾಮ್ ಮಾಡ್ಕೋಬೋದು.
ಹಾಂ ಹಾಂ ಹಾಂ.
ಇನ್ನೊಂದು ಅದಕ್ಕೆ ಮಳೆ ಹೆಚ್ಚಿದಾಗ ನಮ್ಗೆ ಅನುಕೂಲ ಆಕತ್ರಿ. ಕೆಲವೊಮ್ಮೆ ನೀರ ಮತ್ತು ಮಳೆ ಹೋದ ಟೈಮ್ದಾಗ ಮೇವು ಇರಂಗಿಲ್ಲ, ಆ ಟೈಮ್ದಾಗ ಯೂಸ್ ಆಕತಿ.
ಹ್ಞೂ ಹ್ಞೂ ಹ್ಞೂ
ನಾವು ಕಂಟಿನ್ಯೂಸ್ ಮೇವು ಇರಂಗಿಲ್ಲ, ಆ ಟೈಮ್ದಾಗ ಯೂಸ್ ಮಾಡ್ಕೊಳಕ್ಕೆ ಭಾಳ ಹೆಲ್ಪ್ ಆಕತ್ತೆ ನೋಡ್ರಿ. ಸಲೇಜ್ ಮಾಡಿ ಹೋಗ್ಬೇಕು, ಒಂದು ಹತ್ತು ಹದಿನೈದು ಟನ್ ಮಾಡಿ ಇಟ್ಟೀನಿ ಈಗ.
ಹ್ಞೂ ಹ್ಞೂ. ಇನ್ನು ಯಾವ ಥರ ನೀವೇ ರೆಡಿ ಮಾಡ್ಕೊಳ, ಯಾವ ಥರ ಅಲ್ಲಿ ಬೇರೆ ಮಿಷಿನ್ ಏನಾರು ತರಿಸಿದ?
ಏ ನಾನೇ ಮಾಡ್ತೇನೆ ಯಾರು ಮಷಿನ್ ಐತಲ್ಲ, ಅದೇ ಚಾಪ್ ಕಟ್ಟರ್ದಾಗ ಹಾಕಿ ಒಂದೊಂದು ಹೇಳಿಲ್ಲ, ಬೆಲ್ಲ ಉಪ್ಪ ಎರಡು ಮಿಕ್ಸ್ ಮಾಡ್ಕೊಂಡು ಅದಾಗ ಹಾಕಿ ಮಾಡ್ಕೊಂಡ್ಬಿಡೋದು,
ಹಾಂ. ಹಾಕಿ ಕವರ್ ಮಾಡಿ ಇಟ್ಬಿಡೋದು ಸರ್.
ಕವರ್ ಮಾಡೋದು. ನಾ ಏನು ಮಾಡ್ತೀನಿ, ಒಂದು ಪಂಪಿಗೆ ಹಾಕ್ತೀನಿ, ಔಷಧಿ ಪಂಪಿಗೆ ಹಾಕಿ ಅದನ್ನ ಸ್ವಚ್ಛ ಹಂಗೆ ತೊಳ್ಕೊಂಡು ಒಂದು ಎರಡು ಪಂಪಿಗೆ ಕೂಡ ನಾಲ್ಕು ಕಿಲೋ ಬೆಲ್ಲ ನಾಲ್ಕು ಕಿಲೋ ಉಪ್ಪ ಒಂದು ಪಂಪಿಗೆ ಹಾಕ್ತೀನಿ.
ಹಾಂ. ಹ್ಞೂ
ಎರಡು ಕಿಲೋ ಕುಡ್ಕಿಂದ ಅಳಕ್ ಮಾಡಿ ಅದ್ರಾಗ ಹಾಕಿ ಅದ್ರಾಗ ಸ್ಪ್ರೇ ಮಾಡ್ಕೊತ ಹೋಗ್ಬಿಡು.
ಹ್ಞೂ ಹ್ಞೂ ಹ್ಞೂ.
ಕಂಟಿನ್ಯೂಸ್ ಸ್ಪ್ರೇ ಮಾಡ್ಕೊತ ಹೋಗೋದು, ನಾಲ್ಕು ಚೀಲ ಹಾಕೋದು, ಸ್ಪ್ರೇ ಮಾಡ್ಕೋದು.
ಸ್ಪ್ರೇ ಮಾಡ್ಕೊಂಡು ಹೋಗೋದು.
ಅದಕ್ಕೆ ಅದು ಹಾಕೊಂಡು ಕೆಲವೊಮ್ಮೆ ಡ್ರೈನು ಒಗಿತಾರೆ, ಡ್ರೈಗಿಂತ ಹಸಿದತ್ತಂಗೆ ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಡು ಅದ್ರಾಗ ಹೊಡಿದ್ ಭಾಳ ಬೆಟರ್ ಅನ್ಸುತ್ತೆ.
ಹಾಂ ಹಾಂ. ಹೌದೌದು.
ಆ ಥರ ಮಾಡ್ತಾರೆ.
ಹ್ಞೂ, ಲಿಕ್ವಿಡ್ ಆದರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಎಲ್ಲ ಕಡೆ ಸ್ಪ್ರೆಡ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಕೆಲವು ಡ್ರೈನ ಒಗಿದು ಬಿಡ್ತಾರೆ, ಒಂದು ಕಡೆ ಕುಂಡ್ರೈತಿ ಒಂದು ಕಡೆ ಕುಂಡಂಗಿಲ್ಲ, ಈ ಥರ
ಅದೇ ಅದೇ ಅದೇ. ಅವಾಗ ಟೇಸ್ಟು ಕಡಿಮೆ ಆಗ್ಬಿಡುತ್ತೆ.
ಹಾಕತ್ರ.
ಹ್ಞೂ ಹ್ಞೂ ಹ್ಞೂ.
ಟೇಸ್ಟ್ ಅನ್ನೋಕ್ಕಿಂತ ಮೇವು ಕೆಡದತ್ರಿ ಅದಕ್ಕೆ.
ಹೌದೌದು.
ಇದು ಹಾಕೋದ್ರಿಂದ ಕೆಡಂಗಿಲ್ಲ, ಟೇಸ್ಟು ಬರುತ್ತೆ.
ಹ್ಞೂ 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 ಹ್ಞೂ. ಸರ್, ಯಾವ್ಯಾವ ಅವಾರ್ಡ್ ತೊಗೊಂಡಿದ್ದೆ ಅದೊಂದು ಹೇಳ್ಬಿಡಿ ಸರ್ ನನಗೆ. ಹಾಂ ಸರ್.
ನಾನು ರೈತ ರತ್ನ, ಕೃಷಿ ರತ್ನ, ಕಾಯಕ ಹೋಗಿ, ನೇಗಿಲ ಯೋಗಿ, ಒಂದು ಜಿಲ್ಲಾ ಮಟ್ಟದ ನಮ್ದು ನಮ್ಮ ರಾಜ್ಯೋತ್ಸವ ಪ್ರಶಸ್ತಿ, ಕೃಷಿ ಪಂಡಿತ ಪ್ರಶಸ್ತಿ, ಒಂದು ರಾಜ್ಯ ಮಾನ್ಯ ಜೈಪುರದಲ್ಲಿ ನಮ್ದು ಒಂದು ರಾಷ್ಟ್ರ ಪ್ರಶಸ್ತಿ ಸಿಗ್ತದೆ ಸಮಗ್ರ ಕೃಷಿ ಒಳಗೆ.
ಹಾಂ ಹಾಂ ಸರ್.
ಮತ್ತು ಇನ್ನೊಂದು ನಮ್ದು ರೈತ ರತ್ನ ಪ್ರಶಸ್ತಿ ಅಂತ ನಮ್ದು ಸುವರ್ಣ ನೆಟ್ವರ್ಕ್ ಕನ್ನಡಪ್ರಭ ಹೋದ ಸಲ ನಮ್ಮ agriculture ಮಿನಿಸ್ಟರ್ ಕಡೆಯಿಂದ ಚಲೋ ಕಾರ್ಯಕ್ರಮ ಮಾಡಿದ್ರು.
ಹಾಂ ಹಾಂ ಸರ್. ಹಾಂ ಹಾಂ, ರೈತ ಪ್ರಶಸ್ತಿ ಸರ್.
ಹದಿನೈದು ನೂರು ಮಂದಿ ಒಳಗ್ರೆ ಬರೀ ಎರಡು ಜನ ಆರಿಸಿದ್ರು.
ಹಾಂ ಸರ್. ಹಾಂ ಹಾಂ ಸರ್.
ಬರೀ ಹದಿನೈದು ನೂರು ಮಂದಿ ಒಳಗೆ ಎರಡು ಜನ, ಉತ್ತರ ಕನ್ನಡಕ್ಕೆ ನಮ್ದು ಒಂದ ಒಂದು.
ಉತ್ತರ ಕನ್ನಡ ನಿಮ್ದು ಒಬ್ರದ್ದೇ.
ಸ್ಟ್ರಿಕ್ಟ್ಲಿ ಅವ್ರು ಇದು ಮಾಡ್ತಾರೆ, ಭಾಳ ಚಲೋ ಕಾರ್ಯಕ್ರಮ ಮಾಡಿದ್ರು.
ಹಾಂ ಹಾಂ ಹಾಂ. ಹ್ಞೂ.
ಸಾಕಷ್ಟು ಒಂದು ನಲ್ವತ್ತೈವತ್ತು ಪ್ರಶಸ್ತಿ ಬಂದಿದೆ.
ಇವೆಲ್ಲ ನಿಮಗೆ ನಿಮಗೆ ಬಂದಿರೋ ಪ್ರಶಸ್ತಿಗಳು ಸರ್ ಇವೆಲ್ಲ.
ಹಾಂ ಪ್ರಶಸ್ತಿ
ಹಾಂ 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 sir. Sixty one sir.
Sixty one sir.
ಓ, ಸೂಪರ್ ಸರ್. ಹ್ಞೂ, ತುಂಬ ಧನ್ಯವಾದ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.